ಪತಿವರ ಕಾಣುತ್ತಂದು.
ಏ ದೇವ್ರೆ, ಹೊಲ್ಕೋದ್ರೆ ಇನ್ನು ಮನಿ ಬದಿ ಬಾರ್ಲೇ ಇಲ್ಲ. ಹೊಲ್ಲೆಗೆ ಮನಿ ಕಂಡ್ರೆ ಹಂಗೆ ಕುರ್ಕಾರು ಹೊತ್ಕೋತಿದ್ರೆ ಹುಲಿಯಾರು ಕಚ್ಕೋತೆ ಬಾರ್ದಲ್ಲೇ ಮನಿ ಕಂಡ್ಲಿ.
ಹಾ.
ನಮಸ್ಕಾರ.
ನಮಸ್ಕಾರ.
ನಂಗೆ ಗೊತ್ತಾಯ್ತಾ ನಿಮ್ಗೆ?
ಯಾರಂಗ್ ಗೊತ್ತಾಯಿಲ್ಲ.
ಚಿತ್ತೂರು ಶೆಟ್ರ ಮನಿ.
ಓ, ಶೆಡ್ತಿಯರ.
ಬರೀ ಹೊಟ್ಟೆ ತಿಪ್ಪು ಮಾತಾಡ್ಬೇಡಿ ನೀವು.
ಯಾಕೆ?
ನನ್ ಕಂಡ್ರವರು ಸಿಡ್ತಾರೆ ಕಣ್ಣಂಗೆ ಆಗ್ತಾ. ಸಿಡ್ತಾರಲ್ಲ, ಹೆಂಗ್ ಇರ್ತಾರೆ ಗೊತ್ತಿತ್ತ ನಿಮ್ಗೆ?
ಹೇಗಿತ್ತು?
ಪಟ್ಟಿ ಸೀರೆ ಉಟ್ಕೊಂಡ, ಮುಖಕ್ಕೆಲ್ಲ ಬಿಳಿ ಬಣ್ಣ ಹಾಕೊಂಡ, ಹಣೆಗೊಂದ್ ಬೊಟ್ಟೆ ಹಾಕೊಂಡ, ತುಟಿಯೆಲ್ಲ ಕೆಂಪ್ ಮಾಡ್ಕೊಂಡ, ಬಗ್ಲಗ್ ಒಂದ್ ಸಣ್ಣ ಬಗ್ಲು ಬಾಗು ಹಾಕೊಂಡ, ಮನೆ ಹೆಬ್ಬಾಗ್ಲ ಕೂಕೊಂಡ್ರೆ ಹೆಂಗ್ ಕಾಣ್ತ ಗೊತ್ತಿತ್ತ?
ಹೇಗೆ?
ಒಳ್ಳೆ ಸಿರಿದೇವಿ ಕೂಕೊಂಡ ಹೇಗೆ.
ನೀನ್ ಕೂತ್ಕೊಂಡ್ರೆ?
ಕರಿದೇವಿ ಕೂಕೊಂಡಾಗ ತಿಲೆ ಬಾಗೋದ್ರೆ.
ಹೌದು.
ಅದಕ್ಕೆ ಹೇಳುದು ಹೊಟ್ಟೆ ತಿಪ್ಪು ಮಾತಾಡಬೇಡಿ ಅಂತೇಳಿ. ಮದುವೆ ಆದ ಹೆಂಗಸರಿಗೆ ಆ ಉಪದ್ರ ಇದೇ ಕಾಣಿ.
ಏನು?
ಅವ್ರ ಹತ್ರ ಹೋಗಿ ನಿನ್ ಗಂಡ ಹೆಸರು ಎಂತದಕ್ಕೆ ಗತಿಲಿ ಅಂತ ಹೇಳುದ.
ಎಂತ ಹೇಳು?
ಕೆಲವರು ಬಂದೇವ್ರ ಹೆಸರು ಹೇಳುದು, ಇನ್ ಕೆಲವರು ತಿರುಪತಿ ದೇವ್ರ ಹೆಸರು ಹೇಳುದ, ಇನ್ನು ಕೆಲವರು ಧರ್ಮದೊಡಿನ ಹೆಸರು ಹೇಳುದೆ.
ಬನದೇವರಂದ್ರೆ?
ನಾಗಪ್ಪಣ್ಣ.
ತಿರುಪತಿ.
ತಿಮ್ಮಪ್ಪಣ್ಣ.
ಧರ್ಮದ ಒಡೆಯ ಅಂದ್ರೆ?
ಮಂಜುನಾಥಣ್ಣ.
ಹಾ ಹಾ ಹಾ.
ನಾ ಮಾತ್ರ ಅದನ್ನೆಲ್ಲ ಕಟ್ಕೊಂಡಿಲ್ಲ. ನನ್ನ ಅಪ್ಪಿ ಒಂದು ಕತೆ ಹೇಳಿದ್ ಕೇಳಿದೆ.
ಏನ್ ಕತೆ?
ಈ ರಾಮ ಸೀತು ಒಂದ್ಸತಿ ಹೊಲ್ಕೋಯ್ರಂಬ್ರಲ್ಲ.
ಕಟ್ಟಿಗೆ ತಪ್ಪ.
ಅಲ್ಲ, ನಿಮ್ಮನೆ ಕೊಟ್ಟಿಗೆ ದರ್ಲಿ ತಪ್ಪಿಗೆ.
ಹಾ ಹಾ.
14 ವರ್ಷ ಅನಾವಸ ಹೊಯ್ರಂಬ್ರಲ್ಲ.
ವನವಾಸಕ್ಕೆ.
ಆ ಅಗಲಿಗೆ ರಾವಣ ಅಂಬ್ರ ಕಸು.
ರಕ್ಕಸ.
ಯಾವ್ದೋ ಸುತ್ತ ಕಸು ಮಾರ್ರೆ. ಅವಳನ್ನ ಕದ್ಕೊಂಡು ಹೋಗಿ ಹೊಸ ಸಿಟ್ಟು ತೋಟದ ಬಚ್ನಂಬ್ರಲ್ಲ.
ಅಶೋಕವನದಲ್ಲಿ.
ಹೊಸ ಸಿಟ್ಟು ತೋಟದಾಗಲ್ದ.
ಅಲ್ಲ ಅಲ್ಲ.
ಅಗಳಿಗೆ ಗಂಡ ನೆನಪಿಗಾಗಿ ದಿವ್ಸ 100 ಸತಿಗೆ ರಾಮ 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 ಅಂತೇಳಿ ಹೇಳ್ತಿದ್ದಾಳ ಮರ. ದೇವ್ರ ಕಣ್ಣಾಗಿನ ಮನಸ್ತಿ ಅವಳೇ ಗಂಡ ಹೆಸರು ಹೇಳುವತ್ತಿಗೆ ನಾ ಬಡುವಬ್ಬಿ ಮಗಳು ಹೇಳ್ತಿದ್ರಿ ಏನೇ?
ಅಲ್ವಾ?
ನಾ ಯಾರು ಏನಂದೇಳಿ ಹೇಳುದ?
ಹೇಳಿ ಹೇಳಿ.
ಚಿತ್ತೂರು ಚಂದೋಡರ್ ಮನೆ ಗಂಟಿ ಮೇಸು ದೇವ್ರ ಮನೆ ಹತ್ತಿ ಮಂಜಿ ಅಂದ್ರೆ ನಾನೇಯ.
ಓ, ಮಂಜಿ ಅಂದ್ರೆ ನೀನ್ಯಾ?
ಹೌದಾ ಒಡಿನ?
ಮತ್ತೆ ಸಮಾಚಾರ ಮಂಜ?
ಎಂತ ಹೇಳುದು ಭಾಗವತ್ರೆ? ಎರಡು ಹೇಳ್ರೆ ಹೆಚ್ಚತ್ತು, ಒಂದ್ ಹೇಳ್ರೆ ಕಡಿಮೆ ಹತ್ತ.
ಒಂದೂವರೆ.
ಆ ಜಾತಿ ಏನ್ ಮಾಡ್ಕೊಂಡಿದ್ಯಾ? ಹೇಳ್ರ ಅಪ್ಪ ಅಪ್ಪಿ ಹೊಡ್ತಾ ಹೇಳ್ತಿದ್ರೆ ಅಪ್ಪನ ಆಯ್ತು ಅಂತ. ಆದ್ರೂ ನನ್ ಕಷ್ಟ ಸುಖ ಸ್ವಲ್ಪ ನಿಮ್ಮ ಹತ್ರ ಹೇಳ್ತೆ.
ಆಯ್ತಾಯ್ತು.
ಎಂತ ಕೇಳಿ?
ಯಾಕೆ?
ನನ್ನ ಗಂಡ ಬೇರೆ ಅಲ್ಲ, ನೀವು ಬೇರೆ ಅಲ್ಲ.
ಹೇ ಹೇ.
ಎಂತ ಇದು ಮಾರ ತಪ್ಪಿನ ಮಾತಾಡ್ನ?
ಹೌದಪ್ಪ ಹೌದಪ್ಪ.
ಇಲ್ಲಪ್ಪ, ನನ್ ಗಂಡು ಪಾಪದಾರ, ನಿಮ್ಮನ್ನ ಕಂಡ್ರು ಪಾಪದ ಮನಸ್ಸು ಕಂಡಂಗ ಅಂತ. ನನ್ ಕಷ್ಟ ಸುಖ ಸ್ವಲ್ಪ ನಿಮ್ಮ ಹತ್ರ ಹೇಳ್ತೇಕ.
ಆಯ್ತಾಯ್ತು.
ಒಂದ್ ದಿವ್ಸ ನನ್ನ ಅಪ್ಪಿ ನನ್ನ ಹತ್ರ ಬಂದ್ಕಂಡ, ಹೆಣ ಮಂಜೆ ನಿನ್ ಪಿರ ಬಂತ ಮದಿ ಮಾಡಿಸ್ತೆ ಅನ್ಲ. ಅಪ್ಪ ನಂಗ್ ಮದಿ ಗಿದಿ ಮಾಡುದು ಬೇಡ, ನಮ್ಮ ಮದಿ ಆತು ಇಲ್ಲ ಅಂದೆ. ಅಪ್ಪಿ ಸುಮ್ಮನೆ ಐಕಣಿಲ್ಲ.
ಏನ್ ಮಾಡ?
ನಾಲ್ಕು ಜನ ಹೆಣ್ಮಕ್ಳು ಮುಂದ್ ಮಾಡಿ ಬಿಟ್ಟಾಳ. ಅವು ಬಂದ್ಕ ಮಂಡಿ ತಿನ್ಕಿಡ್ದು, ಮಂಜೆ ಮದಿಯಾಗ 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 ಅಂದೇಳಿ. ನಂಗ್ ಸಿಟ್ಟು ಬಂದಾಗ ಮದಿ ಆತಿಲ್ಲ ಏನೇ ಕೇಂಡೆ. ಅವು ಒಂದೇ ಮಾತಾಡ್ದು.
ಏನು?
ಮದಿಯಾಗಿ ನೀ ಸತ್ವಾರ ಮೊಮ್ಮಲ್ತಿ ಆತೆ ಅಂದ್ರ. ಅದೊಂದು ವಿಷಯ ಹೌದಾ?
ಹೇಳ್ತ್ರಪ್ಪ.
ಗಂಡು ಮಕ್ಕಳೆಲ್ಲ ಮದಿ ಐತೆ ಸತ್ವಾರ ಬೊಬ್ಬರಿ ಆತ್ರಮ್ರ. ಹೆಣ್ಮಕ್ಳು ಮದಿ ಐತೆ ಸತ್ರೆ ಉಮ್ಮಲ್ತಿ ಆತ್ರಮ್ರ. ಅದ ಆಪ್ಕಾಗ ಅಂದೇಳಿ ಅಪ್ಪಿ ಒತ್ತೈಕಾಯಿ ಒಂದು ಮದಿ ಅದೇ ಮಾರ್ರೆ. ಮದುವೆ ಸಾಕ, ಮಣ್ಕಲ್ಲು ಸಾಕ, ಗಂಡು ಸುಖ ಸಾಕ, ಎಲ್ಲಾ ಸಾಕನ್ಸು ಐತೆ.
ಹೇಗೆ ಪ್ರಾಣಕಾಂತ?
ಪ್ರಾಣ ಕಾಂತಲ್ಲ, ಪ್ರಾಣ ಹಿಂಡುದೊಂದು ಬಾಕಿ ಇತ್ತು.
ಯಾಕೆ?
ಸುಸುತ್ವ ಇಲ್ಲ ಗಣಸು. ಮನೆ ಬೇಕಾದ ಬ್ಯಾಡದದ್ದು ಏನೂ ತಂದು ಹಾಕುದಿಲ್ಲ ಕಾಣೆ. ಒಂದು ಉಪ್ಪಿಲ್ಲ, ಹುಳಿ ಇಲ್ಲ, ಗೊಯ್ ಕಡಿ ಇಲ್ಲ.
ವೈ
ಬೈಕಡ ಕೆಂಪಿತ್ತಲ್ಲ, ಪದಾರ್ಥ ಕಡ್ದು ಹಾಕ್ತಾರಲ್ಲ.
ಮೆಣಸು.
ಮೆಣಸದೆ. ಅದ್ರಲ್ಲಿ ಇದ್ದಿದ್ರು ಊರ್ ಒಳ್ಳೇದಿತ್ತ, ಆಚೀಚೆ ಮನೆಗೆ ತಂದು ಸುಧಾರಿಸ್ಕೊಂಡೆ ಭಾಗವತ್ರೆ. ಎಲ್ಲಾರು ಶೆಟ್ರ ಮನೆ ಕೆಲ್ಸಕ್ಕೆ ಹೋಗಿ ಬಂದ ನೀವು ಒಂದ್ ಕಂಡ್ರೆ ಒಂದ್ ಹರಿ ಜಬ್ಬಿತ್ತನ್ ಮನ್ಕಂಡ್ರಿ.
ಇಲ್ವಾ?
ಹರಿ ಜಬ್ಬ್ ಇಲ್ಲ ಅಂತ ಸುಮ್ಮನೆ ಐಕಣಿಲ್ಲ.
ಏನ್ ಮಾಡ್ದೆ?
ನಮ್ಮೂರ್ ಹತ್ರ ಕೆಳಕಳಿ ಗುದ್ದಿದ್ದ ನಿಮ್ಗೆ.
ಹೌದಪ್ಪ.
ಒಂದ್ ಸಂಜು ಪೂಜಾರ್ ಅಂತ ಹೇಳಿದ್ರೆ ಎತ್ತ ಅವ್ರ ಮನೆಗೆ ಹೋದೆ ಮಾಡ್ರೆ. ಹೊಯ್ಕ ಕಾಂಬತ್ತಿಗೆ ಅವ್ರಿಲ್ಲ. ಅವ್ರು ಮುಳ್ಳಿಕಟ್ಟೆ ಪ್ಯಾಟಿಗೆ ಹೋಯ್ರಮ್ರ. ಅವ್ರ ಹೆಂಡತಿ ಅರ್ಶಿನ ಹಾಕಿದ್ದೀರಿ. ನಾನು ಹೋದೆ ತಡು. ಅವ್ರಿಗೆ ಒಂದ್ ಕಾಲ್ ಹೊರಗೆ, ಒಂದ್ ಕಾಲ್ ಒಳಗೆ.
ಎಂತ ಬಿದ್ರ?
ಬಿದ್ದದಲ್ಲ ಮರ್ರೆ. ನಾವು ಒಂದ್ ಅಪ್ರೂಪಕ್ಕಲ್ಲ, ಬಾರಿ ಖುಷಿ ಅಂದ. ಹಂಗೆ ಹೆಣ ಮಂಜಿ ಅಂತ ಬಂದಕ್ಕೆ ಹೊತ್ತಕ್ಕೆ ಕೂರ್ಸ್ಕೊಂಡ್ರ. ಚಾ ಮಾಡ್ಕೊಂಡು ಕುಡ್ಕೊಂಡ ಕೂಕ ಮಾತಾಡು ಹಿಡಿತು ಭಾಗವತ್ರೆ. ನಾನೇ ದೊಡ್ಡ ಗಳಬಾಯಿ ಏನ್ ಮಾಡ್ಕೊಂಡಿದ್ದೆ.
ಹೌದು.
ಅಶ್ವಿನಿ ಹಾಕಿ ನನ್ಗಿಂತ ದೊಡ್ಡ ಗಳಬಾಯಿ ಮಾಡಿ ಮಾತಾಡಿ ಮಾತಾಡಿ ಹೊತ್ತು ಅದೇ ಗೊತ್ತಾಯಿಲ್ಲ. ಅಂತೂ ಹೊತ್ತ ಪದ್ದಿಕೇನ್ರ ಎಂತಕ್ ಬೈಂದ ಅಂತ ಹೇಳಿ ಬಂದು ಮಾತಾಡ್ತಕ್ಕಲ್ಲ ಅಶ್ವಿನಿ ಅಕ್ಕ, ನಂಗೊಂದು ಹರಿ ಜಬ್ ಬೇಕಿತ್ತಲ್ಲ ಅಂದೆ. ಹರಿ ಜಬ್ ಎಂತಕ್ಕೆ ಜನ ಹರಿ ನಮ್ಮನೆ ಹಿತ್ಲಾಗ ಇತ್ಕೊಂಡ್ ತಗೋ ಹೋಗಂದ್ರು. ಬಾರಿ ಖುಷಿ ಐತೆ. ಹಿತ್ಲ ಕಡೆ ಹೋದೆ, ಹರಿ ತಕ್ಕಂಡೆ, ತಲೆ ಮೇಲೆ ಬಚ್ಕೊಂಡೆ, ಮನೆ ತಕ್ಕ ಬಂದೆ, ತೊಂಡಿ ಚಪ್ರ ಬಿಡ್ದ ಮೂರ್ ಕಲ್ಲು ಬಚ್ಚಿದೆ, ಅದ್ರ ಮೇಲೆ ಹರಿ ಬಚ್ಚಿದೆ, ನಾಲ್ಕು ಕೊಡ ನೀರ್ ಹಾಕಿದೆ, ಬೆತ್ತ ಮನೆ ಬೆಂಕಿ ಹಾಕಿದೆ.
ಬತ್ಲು ಮನೆಗೆ ಬೆಂಕಿ ಹಾಕಿದ್ಯಾ?
ಅಲ್ದೆ ಒಲಿಗೆ. ಹಂಗೆ ನೀರ್ ಬಿಸಿ ಹತ್ತಲ್ಲ, ಬಟ್ಟೆ ಬದಲಾಯಿಸ್ಕ ನೀವು ಒಂದೇಳಿ ಹೋತೆ ಮಾರ್ರೆ. ಒಂದ್ ಕೆಂಪು ಮುನ್ಕೋಡಿನ ಎತ್ತಿನ ಗುಡ, ಅದ್ರೊಳಗೆ ಮಂಡಿ ಹಾಕಿ ನೀರ್ ಕುಡಿತಿ. ಕಂಡಳಿ ಎಲ್ಲಿ ಸಿಟ್ಟು ಬಂತೇನೋ ಮಾರ್ರೆ. ಪಕ್ಕದ ಕತ್ತೆ ಒಂದು ಹೆಡಿ ಮಂಡಿ ಟ್ಯಾಂಕ್ ಬೆನ್ ಮೇಲೆ ಒಂದು ನಿಪ್ಪರ್ಸ್ತೆ ಕಾಣಿ. ಅದು ಸುತ್ತ ಹಾಕಿ ಮುನ್ಕೋಡೆಗೆ ಹರಿ ಹೊತ್ಕೋ ಹೋಗ್ಕ ಮಾರ್ರೆ.
ಹೊತ್ಕೊಂಡು ಹೋಗಿ.
ಎಲ್ಲಿಗೆ ಹೋಯ್ತ?
ಎಲ್ಲಿಗೆ?
ಸಂಜು ಪೂಜಾರ ಮನೆ ಚಪ್ಪದ ಕಂಬಿ ಹರಿ ತಗೋ ಜರ್ಸಿ ಬಿಡು.
ಹೋತಾ?
ಹರಿ ಮೂರು ಓಡೈ. ಒಂದು ಓಡ ಹೇಕ ಬಂದು ಬಚ್ಚಿದೆ.
ಯಾಕೆ ಅದು?
ಅದು ಕುಡಿಯಪ್ಪ ದಿವಸ ಗಂಟಿ ಕೂಡಲೇ ರೊಟ್ಟಿ ಮಾಡಬೇಕಂತ ಹೇಳಿ.
ಹೌದು.
ಅದೆಲ್ಲ ಇರ್ಲಿ ಮಾರ್ರೆ. ನಮ್ಮನೇಲಿ ಒಂದು ಕತಿ ಅಲ್ದೆ.
ಏನ್ ಕತೆ?
ನಮ್ಮ ಒಡೀರ್ ಮನೆ ಒಂದು ಕಪಿಲ ದನ ಇತ್ತೆ. ಅದು ಮೊದಲು ಕೊಡ್ಸಂಗಟ್ಲೆ ಹಾಲು ಕೊಡ್ತಾ ಇತ್ತು. ಈಗ 3 ದಿನ ಆಯ್ತು, ಕಣ್ಣಿಗೆ ಹಾಕುವಷ್ಟು ಹಾಲು ಕೊಡುದಿಲ್ಲ. ನಮ್ಮನೇಲಿ ಹೊಲಕ್ಕೆ ಹೋಗ್ದ, ಹಾಲು ಕರ್ಕಂದ, ಕುಡ್ಕಂದ, ಮನೆ ಕಂಬ ಇವತ್ತು ಬರ್ಲಿ ಬಲಿ ಬಿಡಿಸಿ ಕೊಡ್ತೆ ಕಣೆ.
ಬರಕೆಂದು ಬರಬರ ಬಂದ ಗೌಡ್ರ ಮಂಜಣ್ಣ, ದುರು ದುರು ಗುಟ್ಟುವ ಮಂಜಿಯ ಕಂಡು ಬೆಚ್ಚಿ ಬೆರಗಾದ, ಬೆಚ್ಚಿ ಬೆರಗಾದ.
ಒಡಿನ ಅಂತೂ ಇಂತೂ ಮನೆ ಬಂದಿ. ಮನೆ ಬಂದು ಹೌದು, ನಮ್ಮನೆ ಹತ್ರ ಮಾತಾಡೋಣ ಕಂಡು ಮಾತಾಡೋ ಪರಿಸ್ಥಿತಿ ಕಾಣ್ತಿಲ್ಲಪ್ಪ.
ಯಾಕೆ?
ಇವಳು ಚಂಡಿ ಇದ್ದಾಳಲ್ಲ.
ಹೊಳೆಗೆ ಬಿದ್ದಳ?
ಹೊಳೆ ಬಿದ್ವಲ್ಲ, ಕ್ಯಾರಿ ಬಿದ್ವಲ್ಲ. ಎಂತ ಸ್ವರೂಪ ಹೇಳ್ತಾರಲ್ಲ.
ಚಂಡಿ ಸ್ವರೂಪ.
ಹೌದು.
ಸಿಟ್ಟು.
ಸಿಟ್ಟು ಬಂದಿ. ನನ್ನ ಹೆಂಡತಿ ನಂಗೆ ಮಾತಾಡ್ಸು ಗೊತ್ತಿಲ್ಲ.
ಹೌದು.
ಹ್ಯಾಂಗ ಮಾತಾಡ್ತಿ ಕಾಣ್ತಾ ಕಣಿ ಮೊದಲು ಮಾತಾಡ.
ಹೊತ್ತು ಮಾಡಿ ಬಂದಿರೇಕೆ ನಾಥ ನೀವು? ಹೊತ್ತು ಮಾಡಿ ಬಂದಿರೇಕೆ ನಾಥ ನೀವು? ಮತ್ತೆ ಓಲೆ ಕುಡಿದಿರೇನು ನಾಥ ನೀವು? ನಾಥ ನೀವು.
ಓ ನನ್ನ ನಾಥ.
ನನ್ನ ಆತ್ಮ ನೀ ಜಂಬು ಹೋಯ್ತ.
ಇಲ್ಲಂತ ಕೊಳ್ದೋಯ್ತಾ ಇಲ್ಲ.
ಮತ್ತೊಂದು ನಿನ್ನ ನಾತು ಪಾತು.
ಗಣ್ಣಿಗೆ ಹೇಳ್ತಾರಲ್ಲ ಮರ್ರೆ.
ಗಣ್ಣಿ ನಾತು ಹೊಳಿ ಕರೀತ್ರ?
ಹೌದಾ?
ಯಾರು ಕರ್ದಿರ?
ಶೆಟ್ಟರ್ ಹಂಗೆ ಹೇಳು.
ಎಂತ ಹೇಳಿ?
ಶೆಟ್ರು ಪ್ಯಾಟಿಗೆ ಹೋಗಿ ಬರ್ತಾ ಇದ್ದಿಲ್ಲ. ಇಲ್ಲಿ ಬನ್ನಿ ನಾತ, ಕೂಕಣಿ ನಾತ, ನೀರ್ ಬೇಕಾ ನಾತ ಅಂತ ಹೇಳು.
ತಪ್ಪಲ್ಲ ಅದು. ಶೆಟ್ರು ಬ್ಯಾಟಿಗೆ ಹೋದ್ರೆ ಅಂತ ಬಿಟ್ರಂಗೆ ಹೇಗೆ ಬರ್ತಾರಲ್ಲ.
ಪುಟ್ರಂಗಿ ಅಂದ್ರೆ ಎಂತ ಬರ್ರದ?
ಈ ಕೈಯಲ್ಲಿ ಕೊಡುವ ಅಭ್ಯಾಸ ಇಲ್ಲ.
ಹಾ, ಬಾಯಿ ವಾಸನೆ ಬರ್ತದೆ.
ಹೌದು. ಆ ಬಾಯಿ ವಾಸನೆ ಬರ್ತಲ್ಲ, ಅದಕ್ಕೆ ನಾತು ಒಂದೇನು.
ಹೌದು, ಬಾಯಿ ವಾಸನೆ ಬಂದಕ್ಕೆ ನಾತು ಒಂದಲ್ಲ. ನಿಮ್ಗೆ ಗೊತ್ತಿಲ್ಲ ಅದ? ಗಂಡಿಗೆ ದೊಡ್ಡ ಸುತ್ತಾಗೆ ನಾತು ಅಂದೇಳಿ ಹೇಳ್ತಾರೆ, ಗೊತ್ತಿತ್ತಾ?
ದೊಡ್ಡವ್ರ ಮನೆಗೆಲ್ಲ ದೊಡ್ಡ ದೊಡ್ಡ ಶಬ್ದ ಹೇಳಿ, ಬಡವ್ರಿಗೆ ನಮ್ಗೆಲ್ಲ ಬೇಕಾದ.
ಈಗ ದೊಡ್ಡವ್ರ ಮನೆಗೆ ಹೇಳದ್ ಬಡವ್ರ ಮನೆಗೆ ಹೇಳಕ್ಕಾಗಂತ ಇಲ್ಲಿ ಬರ್ದಕ್ಕಿಲ್ಲ ಇಲ್ಲ.
ಎಂತ ಇಲ್ಲ ಬಿಡ.
ಇಲ್ಲಲ್ದ?
ಇಲ್ಲ.
ಕಣ್ಣು ಹೊಟ್ಟೆ ಆಯ್ತಾ? ಕಣ್ಣು ಹೊಟ್ಟೆ ಆಯ್ತಾ? ಅಲ್ಲ, ಕಣ್ಣು ತೋರುತ್ತಾ? ಅಲ್ಲಿ ಕಣ್ಣು ಅಲ್ಲಿ ಮ್ಯಾಲ್ ಕಣ್ಣು ಅಲ್ಲಿ.
ನನ್ ಕಣ್ ಬಿಡುಕಾತಿಲ್ಲ.
ನಾ ಕಣ್ಣು ಹಿಡ್ಕೊಂಡಿಲ್ಲ, ಹಿಡ್ಕೊಂಡಿದ್ ಕಿವಿ.
ಅದಕ್ಕೆ ಕಣ್ ಬಿಡುಕ.
ರೋಗ ಬಿಡ್ತೈತಿ ನಿಮ್ಗೆ.
ಕಣ್ಣಿಗೂ ಕೆಮ್ಮಿಗೂ ಒಂದೇ ನಾವು.
ಈಗ ಕಿವಿ ಬಿಟ್ರೆ?
ಕಣ್ಣು ಬಿಡುಕಾತ್.
ಹಾ, ಬಿಡುದಾ?
ಬಿಡು ಬಿಡು. ಅಯ್ಯೋ ಬಾ.
ಬೇಡ, ಕಿವಿ ಹೇಳ್ಕ ಕಣ್ಣು.
ಕಣ್ಣು ಮುಚ್ಚೋತ್ ಬಿಡ. ಹೌದು.
ಆ ಕಣ್ಣು ಮುಚ್ಕೊಂಡೇ ಇದ್ದ ಅಲ್ಕಣಿ.
ಎಂತದ್ದ?
ಅಲ್ಲಿತ್ತ.
ಎಂತ?
ಹೊತ್ತ.
ಹಿಟ್ಟ ಕೂಕಂದನ.
ಹೊತ್ತು ಹಿಡ್ಕೊಂಡು ಕೇಳುತ್ತಲ್ಲ ನಿಮ್ಮ ಹತ್ರ.
ಮತ್ತೆ?
ಹೊತ್ತು ಹೋಯ್ತು. ಹೆಂಡತಿ ಒಬ್ಬಳೆ ಮನೆಗಿದ್ಲ. ಭೂತು ಗೀತು ಬಂದು ಹೆದರ್ಸತ್ ಗಿದರ್ಸತ್ತೆ ಅಂತ ಇತ್ತ ನಿಮ್ಗೆ?
ನೀ ಪತಿ ಮತ್ತೆ ಹೆರ್ಗಿನ ಬೂತು ಬತ್ತ?
ನಿಮ್ ಲೆಕ್ಕದಲ್ಲಿ ನಾನೇ ದೊಡ್ಡ ಭೂತುವ?
ಹೌದು.
ನಾನು ಭೂತು ಹೌದೇ ಇರೆ. ಇಷ್ಟೊತ್ತಿ ನಿಮ್ಮನ್ನ ಮೆಟ್ಕೊ ಹತ್ತಿದ್ದೆ ನಾನು.
ಹೌದೌದು ಹೌದೌದು.
ಅಲ್ಲ, ಬೇಗ ಬರ್ಕೊಂಡು ಗೊತ್ತಾಗ್ತಿಲ್ಲ ನಿಮ್ಗೆ?
ಬೇಗ ಬರ್ಕಣೆ ನಂಗೂ ಗೊತ್ತಿತ್ತು.
ಯಾಕೆ ಬರ್ಲಿಲ್ಲ?
ಬೇಗ ಬರ್ತೀನಿ ಕೊಟ್ಕಿ ಅಂದ್ರೆ ಒಡೆಯರ್ ಹೋಯ್ತು. ಕೊತ್ತವಾರ ಮೇಲೆ ಬಂದು ನಿನ್ನ ಮುಖ ಕಾಮ ಅಂದ್ರೆ ಚುಮ್ನಿ ಎಣ್ಣೆ ಇಲ್ಲ, ನಾ ಸಾವುದಾ?
ಈಗ ಊರಾಗೆ ಮದುವೆ ಆದ ಗಂಡಸ್ರೆಲ್ಲ ಚಿಮ್ನಿ ಹಚ್ಕೊಂಡು ಹಿಂಗ್ ಹೆಂಡತಿ ಮುಖ ಕಂದ.
ಅಲ್ಲ, ಹೆಂಡತಿ ಮುಖ ಕಾಣ್ಕೊಂಬ ಚುಮ್ನಿ ಇಟ್ಕೊಂಡವ್ರು ಕಾಣ್ಕ, ಸೂಡಿ ಇಟ್ಕೊಂಡವ್ರು ಕಾಣ್ಕ.
ಬೇಗ ಬರ್ಕೊಂಡು ಗೊತ್ತಾಗ್ತಿಲ್ಲ ಮರ್ರೆ ನಿಮ್ಗೆ.
ನೀ ಗಲಾಟೆ ಮಾಡ್ಬೇಡ, ರಗಳಿ ಮಾಡ್ಬೇಡ. ನಾಳೆ ಮೇಲೆ ಬೇಗ ಬರ್ತಿ.
ಖಂಡಿತ ಅಲ್ದ?
ಹೌದು.
100ಕ್ಕೆ 100 ಸತ್ಯ ಅಲ್ಲ?
ಹೌದು.
ಅದೆಲ್ಲ ಇರ್ಲಿ ಮಾರ್ರೆ. ನಮ್ಮ ಮೊನ್ನೆ ಒಂದಿನ ಹೋನಲ್ಲ.
ಅವ್ರಿಬ್ರು ಸಿಕ್ಕ್ರ?
ಯಾರಿಬ್ರು ಹೇಳಿ?
ಯಮ ಚಿತ್ರಗುಪ್ತ.
ಹೌದು, ಸಿಕ್ಕ್ರ. ಸಿಕ್ಕರ್ ಕೇಳಿದ್ದೆ ನಿಮ್ಮನ್ನೇ.
ಹೌದಾ?
ನೀವು ಬಪ್ಪದೇ ಗಳಿಗೆ ಅಂತ ಹೇಳಿ.
ನೀ ಅಲ್ಲ ಹಾಕೊಂಡು ನನ್ ಕಳಿಸ್ತಿ, ಕಳಿಸಿ ಕೊಡ್ತೇನೆ ಕೈಲಿ.
ಎಲ್ಲಿಗೆ ಹೋದೆ ಕೇಮ್ರೆ ಅಲ್ಲ.
ಎಲ್ಲಿ ಹೋದೆ?
ಮೊನ್ನೆ ಅಬ್ಬಿ ಬಂದೆ ಅಂತ ಹೇಳಿಕೊಳ್ಳ.
ಎಂತ?
ನಾಳೆ ದೇವ್ ಮನೆ ಹಬ್ಬಕ್ಕೆ ಬಾ ಮಗ ಅಂತ ಹೇಳಿ ಹೇಳಿಲ್ಲ?
ಹೌದು.
ನಾನು ನಿನ್ನೆ ನಿಮ್ಮ ಹತ್ರ ಹೇಳಿ ಹೋನಲ್ಲ. ನಾವು ಹೋಪತ್ತಿಗೆ ಅಂತ ಕೇಂತ್ರಿ.
ಎಂತ?
ನನ್ನ ಅಬ್ಬಿ ಬಾಯಿ ಕಳ್ಕ ಕೂಕೊಂಡಿಳೆ.
ಹಾ, ನಿನ್ನೊಂದುಗೇನು?
ನನ್ನ ಅಬ್ಬಿಗೆ ಅಂತ ಮನ್ಸು ನುಂಗು ಅಭ್ಯಾಸ ಇತ್ತ.
ಮತ್ ಬಾಯ್ ಕಾಣತ್ತೆ ಅಂತ ಈಗ.
ಅಪರೂಪಕ್ಕೆ ಮಗಳು ಮನೆಗೆ ಹೋದಲ್ಲ, ಬಾರಿ ಖುಷಿ ಆದ ಅಬ್ಬಿಗೆ. ಹಂಗೆ ಅಬ್ಬಿ ಹತ್ರ ಅನ್ನಲ್ಲ. ಅಬ್ಬಿ ಎಂತ ಮಾಡುದು ಗೊತ್ತಿತ್ತ?
ಎಂತ ಮಾಡುದು?
ಮೈ ಎಲ್ಲ ಸೌರಿ ಬಿಟ್ಟದೆ.
ಕತ್ತಿ ತಕೊಂಡ?
ಅಲ್ಲ, ಕುಡ್ಲಿ ತಕೊಂಡು.
ಹಂಗಾರೆ ಕೊಚ್ಚದ್ದು.
ಕೊಚ್ಚಿದ್ದಲ್ಲ, ಕುಟ್ಕಿ ಹೊಡೆದಂಗ್ ಹೊಡೆದು.
ಮತ್ತೆ ಎಂತ?
ಅದಂತೂ ಹೇಳ್ತಾರಲ್ಲ ಹೆಂಗೆ?
ಹಾ, ನಿಪ್ಪರ್ಸದ್ ನಿಪ್ಪರ್ಸದ್ದ.
ಹೆಚ್ಚು ಜನ ಇಲ್ಲ, ಇದ್ ನಾಲ್ಕು ಜನ ಬಂದು ನಿಪ್ಪರ್ಸಿಗೆ ಹೋತ್ರ ನಿಮ್ಗೆ ಈಗ.
ಅಲ್ಲ, ಅದೆಂತ ಹೇಳ್ತಾರಲ್ಲ?
ಅದಲ್ಲ ಮರ್ರೆ, ನೆವರ್ಸದ್.
ಅದೇ ಅದೇ ಅದೇ.
ಅದೇ ಇನ್ನೊಂದಂತೂ ನಂಗೆ ಹೇಳೋಕೆ ಬರೀ ನಾಚಿಕೆ ಆತ್ ಮಾರ್ರೆ.
ನಾಟಕ ಬೇಡ, ಈ ಹೇಳಲ್ಲ.
ನನ್ನ ಅಬ್ಬಿ ಇತ್ತಲ್ಲ, ನಾನು ಕರ್ಕೊಂಡ ತೊಡಿ ಮೇಲೆ ಕೂರ್ಸ್ಕೊಂಡ ನಂಗೊಂದ್ ಮುತ್ತು ಕೊಟ್ಟು ಬಿಟ್ಟದಲ್ದೆ.
ಏ ಬ್ಯಾ ಚಂದ ಕಾಣ್ತಿದ್ರೆ ನಿಮ್ಮ ಒಂದ್ ನಾಲ್ಕು ಜನ ಇರ್ತಿ.
ಎಂತಕ್ಕೆ?
ನಿನ್ನ ಅಬ್ಬಿ ಬಾಯಿ ಅಂದ್ರೆ ಬಟ್ಲ ಮನೆ ಹೊಲಿ ತೋರ್ಕಣಗಿತ್ತ. ಹೊರ ಒಂದ್ ಎಲೆ ಹಾಕಿ ಎಲ್ಲ ಹಾಯ್ಕೊಂಡು ಒಂದ್ ಮುತ್ತು ಕೊಟ್ಟಳಂದ್ರೆ ಕಡ್ಬಾಯಿಗೆಲ್ಲ ಹಿಡ್ದು ಎಷ್ಟು ಚಂದ ಆಯ್ತದ.
ನಿಮ್ಗೊಂದ್ ಗಾದಿ ಮಾತು ಗೊತ್ತಿತ್ತಾ? ಈ ಹಣ್ಣಲ್ಲಿ ಉದುರು ಹೊತ್ತಿಗೆ ಕಾಯಲ್ಲಿ ನೆಗೆಯಡುತ್ತಮ್ರ. ಅದು ನಾಳೆಗೆ ಹಣ್ಣಲ್ಲಿ ಉದುರಿ ಹೊತ್ತಂಗ ಅದು ಗೊತ್ತಿಲ್ಲ. ನಿಮ್ಗೂ ಹಂಗೆ. ನಾಳೆ ವರ್ಷ ಮನೆ ಎಲ್ಲೂ ಸೊರುದು ನಿಮ್ಗೂ ಗೊತ್ತಾಗ್ತಿಲ್ಲ.
ನಂಗೇನ್ ವರ್ಷ ಹೊತ್ತಮ್ ಧೈರ್ಯ ಇಲ್ಲಪ್ಪ.
ಅಷ್ಟೊಳಗೆ ಹೋತ್ರಿ ಅಂತ ನಿಮ್ಗೆ ವಿಶ್ವಾಸ ನಿಮ್ಗೆ ಇಲ್ಲ.
ಇಲ್ಲ.
ಹಾಗೆ ಅಬ್ಬೆ ಮಗಳು ಇಬ್ರು ಎತ್ಕೊಂಡು ಮಾರನೇ ದಿನ ಹಬ್ಬಕ್ಕೆ ಹೋಯ್ತೆ. ಹಬ್ಬ ಹೋಯ್ತು ಕಂಬತ್ತಿಗೆ ಎಂತ ಕೇಂದ್ರಿ?
ಎಂತ?
ದೇಯ್ದ ಮನೆ ಬಾಗ್ಲಾಗ ಹಿಂಡಿಂಡೆ ಹಿಂಡಿಂಡೆ ಹಿಂಡಿಂಡೆ.
ಹಾ, ಮುಂಚಿನ ದಿನ ಎಲ್ಲ ಹಂದಿ ಮರಿ ಹಾಕಿದ್ವೇನು?
ಜರ್ದ್ ಗಣಸಿ. ಹಂದಿ ಮರಿ ಅಲ್ಲ.
ಮತ್ತೆ?
ಮನ್ಸ್ರ ಹಿಂಡ.
ಸ್ವಲ್ಪ ಜನ ಬಂದಿರ?
ಯಾರೆಲ್ಲ ಬಂದಿರಿ ಗೊತ್ತೀತಾ?
ಯಾರೆಲ್ಲ?
ಜಲಜಕ್ಕ, ವನಜಕ್ಕ, ಗಿರ್ಜಕ್ಕ, ಸರೋಜಕ್ಕ, ಗುಲಾಬಿಯಕ್ಕ ಎಲ್ಲರೂ ಬಂದಿರ.
ಹೆಂಗಸ್ರು ಬತ್ರ ಗೊತ್ತಿದೆ, ನಾನೇ ಮಾತಿದ್ನಲ್ಲ.
ಹೆಂಗಸ್ರದಲ್ಲಿ ನಿಮ್ ಮೆರ್ಸುತ್ತಲ್ಲ.
ಅಲ್ಲ, ನಂಗೆ ಗುರ್ತಿದ್ದಾರೆ ಎಲ್ಲ.
ಹೌದಾ?
ಒಂದ್ ಬಾಯಿ ಎಲೆ ತಿನ್ಕೊಂಡು ಅಷ್ಟು ಮಾತಾಡ್ಕೊಬಲ್ಲಕ್ಕಿತ್ತಂದದ್ದು.
ಹೌದಾ? ಅವರೆಲ್ಲ ಬಪ್ಪತ್ತಿ ಹಾಗೆ ಬರ್ಲಿಲ್ಲ. ಕೈಯಲ್ಲೊಂದು, ಸೊಂಟಲ್ಲೊಂದು, ಬಗ್ಲಲ್ಲೊಂದು, ಅಲ್ಲೊಂದು ಇಲ್ಲೊಂದು ಚಲರ್ ಪಿಲ್ಲರ್ ಕಟ್ಕೊಂಡೇ ಬಂದಿರ.
ದೇವಿ ಮನೆ ಬಪ್ಪತಿ ಕೋಳಿ ಮರಿ ಕಾಯಿ ಬೈಟೆಲ್ಲ ಹಿಡ್ಕೊಂಡೆ ಬತ್ತು.
ಕೋಳಿ ಮರಿ ಕಾಯಿ ಅಲ್ಲ ಮರ್ರೆ. ದೇವ್ರು ಕೊಟ್ಟು ಮಕ್ಕಳ ಮರಿನ ಹಿಂಗೆ ಚೆಂಚ್ಕ ಬಂದದ್ದು, ಹಿಂಗೆ ಮನಿ ಕಂಡದ್ದು.
ಹೌದು, ಅದು ಬಿದ್ದದ್ದು.
ಹೌದು. ಅವರೆಲ್ಲ ಬಂದದ್ದಿರ್ಲಿ. ಅದು ತುಂಗ್ರ ಹೆಣ್ಣು ಬೈ.
ಅದು ಕಳೆದ ವರ್ಷ ಮದುವೆ ಅದ್ದ.
ಇಲ್ಲಿರೋದು ಮನಿ ಕಂದಿತ್ತು, ಈಗ ಹೇಳ್ಕೊಡು ಹೆಚ್ಚು.
ಹೌದು.
ಅದೇ ಕಳೆದ ವರ್ಷ ಮದುವೆ. ಬಪ್ಪತ್ತಿಗೆ ಹೆಣ್ಣು ಒಂದೇ ಬರ್ಲಿಲ್ಲ.
ಮತ್ತೆ?
ಹೆಣ್ಣು ಕೈಯಾಗ ಒಂದು ಮಗಿನ ನಕ್ಕ ಬೈ. ಮಗು ಕಾಮ್ ಹೆಂಗಿತ್ತು ಗೊತ್ತಿತ್ತಾ? ಹುಳ್ಳು ಬೆಳಗೈ ಸಾಪಿತ್ತೆ.
ಅದಕ್ಕೊಂದು ಏಳ್ಗತಿ ಇಲ್ಲಿದ ಮಾಡಿ ಬಂದಿ ಅಂತದ್ದು.
ನಿನ್ ಲಗ್ನ ನನ್ ಕಣ್ಣಿನ ಕೆಟ್ಟದನ್ ಮಾಡ್ಕೊಂಡಿದ್ಯಾ?
ಅಲ್ದ?
ಆ ಕ್ರಮ ನಂಗೆ ಗೊತ್ತಿತ್ತು. ಸಣ್ಣ ಮಕ್ಕಳ ಕಂಡ್ರೆ ಯಾರೇ ಇಲ್ಲಿ ಮಗಿನ ಸ್ವಲ್ಪ ಹೊತ್ತು ಎತ್ತಿ ಆಡ್ಸ್ಕ. ನಾನು ಹಂಗೆ ಮಗಿನ ಸ್ವಲ್ಪ ಹೊತ್ತು ಎತ್ತಿ ಆಡ್ಸಿದೆ ಗೊತ್ತಿತ್ತಾ?
ಹೌದಾ?
ಹೌದಾ? ಆ ಹೆಣ್ಣಿನ ಹತ್ರ ಕೇಂಡೆ. ಹೆಣ್ಣ ಹಬ್ಬಕ್ಕೆ ಬಪ್ಪತ್ತಿಗೆ ಒಬ್ಬಳೆ ಬಂದಿಯಲ್ಲ, ಗಂಡನ ಕರ್ಕ ಬರಿಲ್ಲ ಕೇಂಡೆ. ತೆಗ್ದು ದೇಜ್ ಮನೆ ಬಾಗಿಲು ತೋರ್ಸ್.
ತಪ್ಪಲ್ಲ. ದೇವ್ರ ಮನೆ ಬಾಗ್ಲ ಬಾಗಿಲು ಬೊಬ್ಬರಿ ಕತ್ತಿ ಇಟ್ಕೊಂಡಿರ್ತೀನಿ ನಾನು, ಬೊಬ್ಬರಿನೇ ತೋರಿಸ್ತೇನಲ್ಲ.
ಆ ಹೆಣ್ಣಿನ ಗಂಡ ಬಾಗಿಲು ಬೊಬ್ಬರಿನೇ.
ಅಲ್ದ?
ಜದ್ ಗಂಡಸ ನಿಮ್ಗೆ ಎಂತ ಗೊತ್ತಾತಿಲ್ಲ. ದೇವಸ್ಥಾನದ ಹಬ್ಬಗ್ಲೆ ಕೂಕೊಂಡಿನ. ಅವ ನನ್ನ ಕಣ್ಣ, ನಾ ಅವನ್ ಕಣ್ಣ. ಆ ಗಂಡಸ ನನ್ ಕಣ್ಕೊಂಡ್ ನೆಗೆಡ್ದವ್ರು ಸ್ವಲ್ಪ ಅಲ್ಲ ಮರೇರ.
ಏ ಹೆಕ್ಕತಿ ಮನ, ಏ ಮೂರ್ ಕಾಸಿನ ನಾಣ, ಏ ತೆಗ್ದಾಕ್ತಾನ, ಏ ವೈದಿಕಾಯಿ ನನ್ನ ಕೈಗೆ ಒಂದ್ ಸಿಕ್ಕಿತ್ತು ನೀನು.
ವೈದಿಕ ಎಲ್ಲ ಮೂರ್ ಸಿಪ್ಪಿದ್ ಕಾಯಿ ಒಂದ್ ನಿಮ್ ಗುತ್ತಿಗೆ ಕೊಡ್ತಿದ್ದೆ ನಾನೀಗ.
ಅಲ್ಲಿ ನಿನ್ ಕಣ್ಣ ಕೇಳಕ್ಕೆ ಅವ್ನಿಗೆ ಎಷ್ಟು ಧೈರ್ಯ ಇತ್ತು?
ವೈದ್ಯ ಹೋದ ಅವನಿಗೆಲ್ಲ ನಿಮ್ಗೆ ಸಮ ಹೋಯ್ತು ಈ ವರ್ಷ.
ಎಂತಕ್ಕೆ?
ಹಿಂದೆ ಹೋದ್ರೆ ಆ ಗಂಡ ಯಾರು?
ಯಾರು?
ನಮ್ಮ ನೆರಮಾನಿ ಗಂಡ.
ಗೊತ್ತಿದ್ದಾರ?
ಸಣ್ಣ ಪತಿ ನಾವು ಹೊಟ್ಟೆ ಆಟ ಆಡ್ಕೈತಾರೆ ಗೊತ್ತಿತ್ತಾ?
ಗೊತ್ತಿದ್ದಾರ?
ಹೌದಪ್ಪ.
ಒಂದ್ಸಲ ಅಲ್ಲ, 10 ಸಲ ನೆಗ್ಯಾಡಿ. ನಂಗೆ ಸಮಸ್ಯೆ ಇತ್ತು, ಆ ತಲೆ ಬಿಸಿ ಇಲ್ಲ. ಅದೆಲ್ಲ ಹೌದಾ? ಯಾರ್ಯಾರ ಮನೆ ಸುದ್ದಿ ಹೇಳ್ತಾ ಬಿಟ್ರೆ ನಮ್ಮನೆ ಸುದ್ದಿ ಎಂತಾರು ಹೇಳ್ದೆ ಎಷ್ಟೊತ್ತಿಗೆ.
ಈಗ ಬೇರೆ ಮನೆ ಸುದ್ದಿ ಎಲ್ಲ ಎಂತಕ್ಕೆ ನಮ್ಮನೆಗೆ? ನಮ್ಮನೆ ಸುದ್ದಿ ಹೇಳಿ ಅಂದ.
ಹೌದಾ?
ನಮ್ಮನೆ ಸುದ್ದಿ ಅಂತ ಹೇಳದ.
ಮನೆಗೆ ಇದು ಎಲ್ಬಳಿ ಬಂದಾಯ್ತಾ?
ಎಂತದು?
ಇವಳ್ಕಂತ ಹೆರ್ದೊಂದು ಹೋಯ್ತ. ಅದು ಅನ್ನೇ ಬತ್ತಿಲ್ಲ, ಇವ್ರು ಸೂತ್ರ ಮಾಡಲ್ಲ.
ಓಹೋ.
ಇವಳು ಮನೆ ದೇವಿ ಮನೆ ಹಬ್ಕೊ ಇದ್ದಾಳಲ್ಲ. ಇವಳು ಆಪರ್ಸ್ಕಲ್ತಿ ಈಗ ದಿನಾ ಕೂಗ್ಸು ಇವಳು.
ಇಲ್ಲ, ನನ್ಗಿಂತ ಹೇಳಿ ಹೋಯ್ತಂತ ನನ್ನ ಅಪ್ಪಿ ನಿಮ್ಮ ಹತ್ರ ಹೇಳಿಲ್ಲ?
ಇಲ್ಲ.
ನಿಮ್ಮ ಅಪ್ಪ ಹೇಳಿಲ್ಲ ಮತ್ತೆ?
ಮತ್ತೆ ಎಂತ ಕೂಗ್ತೀರ?
ಮತ್ತೆ ಎಂತಕ್ಕೆ ಕೆಮ್ರೆ ಇಲ್ಲ?
ಎಂತಕ್ಕೆ?
ಅಲ್ಲ ಕನ್ಸು, ನಾವು ಮದುವೆ ಎಷ್ಟು ವರ್ಷ ಆಯ್ತು?
ಅದ್ ನಂಗೆ ಲೆಕ್ಕಾಚಾರ ಇಲ್ಲ.
ಲೆಕ್ಕಾಚಾರ ಇಟ್ಕೊಂಡು ನೀವು ಶಾಲೆಗೆ ಹೋಯ್ತಲ್ಲ.
ನಾನೇನು ಕೂಳ್ ಹಾಕುದಿಲ್ಲ ಬಿಡು.
ನೀವು ಇಲ್ಲ, ನಾನು ಇಲ್ಲ. ಆರು ಲೆಕ್ಕಾಚಾರ ಇಟ್ಕೊಂಡಿದ್ದೆ.
ಹೌದಾ?
ಗೋಡಿ ಕಣಿ ಸೇಡಿ ಹುಂಡು.
ಅದೆಲ್ಲ ನಿಂಗೆ?
ವರ್ಷಕ್ಕೊಂದೊಂದೇ ಹುಂಡಾಕ.
ಎಷ್ಟು ದಿನ ಆಯ್ತು ಹಾಗಾದ್ರೆ?
11 ವರ್ಷ, 11 ತಿಂಗಳು, 29 ದಿನ ಆಯ್ತು.
ಅಲ್ಲ ಮಾಡ್ತೀವಿ ಮದುವೆ ಲೆಕ್ಕಾಚಾರ ಎಲ್ಲ ಎಂತಕ್ಕೆ ಇವತ್ತಿಗ?
ಮದಿ ಲೆಕ್ಕಾಚಾರ ಎಂತಕ್ಕೆ ಕೇತ್ರೆ ಮಾರ್ರೆ? ಮದುವೆ ಇಷ್ಟು ವರ್ಷ ನನ್ನ ಹೊಟ್ಟೆಗೆ ಒಂದರು ಹುಳು ಹುಟ್ಟಿತಾ?
ಅದಕ್ಕೆ ನೀ ಮರ್ಕುದ?
ಮತ್ತೆ ಮತ್ತೆಂತ ಸಾಯಿದ ಹೊಳೆ ಹಾಕೊಂಡ?
ಬೇಡ, ಸಾವು ಬೇಡ, ಮರ್ಕುದು ಬೇಡ. ಇವ್ರ ಮನೆಗೆ ಹೋಗ.
ಸಂಜೆ ಪೂಜಾರ ಮನೆಗೆ.
ಸ್ವಲ್ಪ ಹುಳಿ ಬೆಲ್ಲ ಕೊಡು ಕೇಳು.
ಸ್ವಲ್ಪ ಅಲ್ಲ, ಇವತ್ತಿನ ಮಟ್ಟಿಗೆ ನೀವು ಎಂತ ಕೇಂದ್ರ ಕೊಡ್ತೀರೋ ಅವ್ರು.
ಹೌದಲ್ಲ?
ಬೆಳಗಾದ ಮೇಲೆ ಕೊಡುತ್ತರೋ ಇಲ್ಲೋ ನಂಗೆ ಗೊತ್ತಿಲ್ಲ.
ಕೊಡೋದು ನೀನು ಇಲ್ಲ ಇರುವುದಿಲ್ಲ ಬಿಡು.
ಅದು ಬೆಲ್ಲ ಕೊಟ್ರಲ್ಲ, ಅದಕ್ಕೆ ಸಮಾನ ನೀರು ಹಾಕಿ ಕೈ ಕುಡಿಕಣ. ನಾಳೆ ಬೆಳಗತ್ತಿಗೆ ಇಷ್ಟು ದೊಡ್ಡ ಹುಳು.
ಅದಲ್ಲ ಮಾರ್ರೆ, ಮದುವೆ ಇಷ್ಟು ವರ್ಷ ನನ್ನ ಹೊಟ್ಟೆಗೆ ಒಂದರು ಕದ್ರಕೋಡಿ ಹುಟ್ಟಿತ್ತಾ?
ನಿಂಗೆ ಅಂತ ಮಂಗ್ ಕಚ್ಚಿತ?
ಇಲ್ಲ, ಮುಳ್ಳಿ ಕಟ್ಟಿ ಮೂರು ನಾಯಿ ಬಾಯಿ ಹಾಕಿತ್ತು ಗಪ್ಕ.
ಅಲ್ಲೇ ಇದ್ರ ಗೆದ್ದೆ ಕದ್ರಕೋಲಿ ಬಬ್ದ, ನೀನ್ ಹೊಟ್ಟೆ ಬಬ್ದ.
ಅದಲ್ಲ ಮಾರ್ರೆ, ಮದುವೆ ಇಷ್ಟು ವರ್ಷ ನಮ್ಗೆ ಒಂದರು ಮಕ್ಕಳು ಮರಿ ಇತ್ತ? ನಿಮ್ಮ ಮನ ಮನಸ್ಸಿನಾಗಿತ್ತ? ಏನಾದ್ರು ಪ್ರಯತ್ನ ಮಾಡಿರಿ ನೀವು?
ನಾ ಎಷ್ಟು ಪ್ರಯತ್ನ ಬಿಟ್ಟಿದ್ದೇನೆ ಆ ಭಾಗವತ್ರಿಗೆ ಓದಿ.
ಭಾಗವತ್ರಿಗೆ? ಭಾಗವತ್ರಿಗೆ ಅಷ್ಟು ನಿಮ್ಗೆ ಗೊತ್ತಿಲ್ಲ. ಪಾಪ ಅವ್ರಿಗೆ ಪುರ್ಸೊತ್ತಿಲ್ಲ, ಕಿವಿ ಬಚ್ಕೊಂಡಿರ್ತಲ್ಲ.
ಎಂತದೆ? ಹೌದಲ್ಲ?
ಮೇಲಿತ್ತು. ಅದೆಂತದ ಕೇಳಿ ಅಲ್ಲ.
ಭಗವಂತ.
ಭಗವಂತ ಓದಿತ್ತು.
ಎಂತ ಪ್ರಯತ್ನ ಮಾಡಿರಿ?
ಕಂಡು ಕಂಡು ದೇವರಿಗೆಲ್ಲ ಕಾಯಿ ಹೊಯ್ತು ಮಾಡ್ತೀವಿ. ಮತ್ತೆ
ಅಲ್ಲ, ಕಾಯಿಗೊಟ್ಟೆ ನೀವು ಓಡೋದಲ್ಲದೆ ಬೇರೆ ಬೇಕ ಬಂದು ರಾಶಿ ಹಾಕಿರಿ.
ಹೌದು. ನಾವಿನ ಕಲ್ ಕೆತ್ತಿ ನೀರಿಗೆ ಹಾಕಿ.
ಕಡ್ದತ್ತು ಗುಳುಮ್ಮ ಬಾವಿ ಹೊತ್ತಕಿರಿ, ಏನಾದ್ರು ಸಸುತ್ರ ಮಾಡಿರ್ಯಾ?
ಸಸುತ್ರ ಮಾಡ್ಕರ. ಕೆರೆಗೆ ಹಾಕೋತಿ ಹೇಳ್ಕೊಂಡು ಮಾತಿತ್ತು.
ಎಂತಕ್ಕೆ ಚೀಟ್ ಹಾಕೊಂಡಿರಿ?
ನನ್ನ ಹೆಂಡತಿ ಹೊಟ್ಟೆ ಯಾವ ದಿನ ಮೇಲ್ ಬತ್ತೋ ಆ ದಿನ ಮೇಲ್ ತೆಗೀತಿ. ಅಂದ್ರೆ ಕೆರೆ ನೀರು ಕುಡಿತ ಮನೆ ಕೊಳೆ ಹಾಕೋದ್ ಮಗನ.
ಈಗ ಬರುವ ವರ್ಷದ ಒಳಗೆ ನನ್ನ ಹೊಟ್ಟಿ ಮ್ಯಾಲ ಬಾರದೇ ಇದ್ರೆ ಅದನ್ನ ಏನ್ ಮಾಡ್ತೀರಿ?
ಅದನ್ನ ತೆಗೆದು ಬಿಸಿನೀರು ತಿರುಗಿ
ಬಿಸಿನೀರು ತಿರುಗಿಗೆ ಎಂತಕ್ಕೆ ಹಾಕುದ?
ಆ ಚಾಪು ಕಟ್ಟಿದರು ಹೋಯ್ಲಿ ಅಂತಂದ್ರೆ.
ಈಗ ಮಕ್ಕಳು ಮರಿ ಅಂತ ದೇವ್ರು ಕೊಡುದಂತ ಆಯ್ತು. ನೀವು ಕೊಡುದಾರು ಕೊಡ್ತೀರಿ ಮಾರ್ರೆ.
ಎಂತ ಕಡಿಮೆ ಮಾಡಿದೆ ನಿನಗೆ?
ಕೈ ಬೆರಳು ಆರಿಸ್ಬೇಡಿ ಮಾರ್ರೆ.
ಎಂತಕ್ಕೆ?
ನಿಮ್ ಗಂಡಸರಿಗೆ ಒಂದು ಕೆಟ್ಟ ಅಭ್ಯಾಸ ಅದು. ಈ ಬೆರಳಿಗೆ ಒಂದು ಉಂಗುರ ಹಾಕಂಬ, ನಿಂಗೆ ಕಲಿಸ್ತೆ ಅಂಬ. ಕಲ್ಸುದಲ್ಲ, ಆ ಉಂಗುರ ನಾಲ್ಕು ಜನ ತೋರಿಸುದು.
ಹೌದಾ?
ಹೌದು.
ಈಗ ನೀನು ಅದೆಲ್ಲ ಸಿಟ್ಟು ಬಂದ್ರೆ ಎಂತ ಎಂತ ಬರ್ತದೆ?
ಈಗ ನೀವು ಕೈ ಬಾಯಲ್ಲಿ ಹಾರಿಸ್ಬೇಡಿ. ಹೆಂಗಸರಿಗೂ ಸಿಟ್ಟು ಬರ್ತದೆ. ಮೈ ಮೇಲೆ ಬೀಳ್ಬೇಡಿ. ಈಗ ಎಂತ ಜೋರ.
ಏ ಮಂಜಿ, ಬಿಕ್ಕ ಹುಡುಕುತ್ತೆ ಅಂತ.
ಹುಡುಕದಲ್ಲ, ಹೊಡ್ತೈತಿ. ಎಳ್ದು ಬಿಸಾಡ್ತಾಳಲ್ಲ ಇವಳಿಗೆ ಸರಿ.
ಜೋರ ಜೋರ. ಎಂತಕ್ಕೆ ಬಂದ ನೋಡುವೆ ಮಂಜಿ? ಎಂತಕ್ಕೆ ಬಂದ ನೋಡುವೆ ಮಂಜಿ? ನಾತಿಗೆ ಗುರು ಸ್ವಲ್ಪ ಅಜ್ಜಿ.
ಏ ದೇವ್ರೇ, ಭಾಗವತ್ರ, ಮೊದ್ಲುಗಾರ್ರೆ, ಚಂಡ್ಯರ, ಒಡಬರಿ ಈ ಕಡೆ ನನ್ಗೆ ಅಲ್ಲಿ ಪಕ್ಷತ್ ಬೀಸ್ತಲ್ಲ. ಅಪ್ಪತ್ತಿ ಬರೀ ಕೈಯ ಬರ್ಬೇಡಿ. ಒಂಚೂರು ಎಣ್ಣೆ ಹಿಡ್ಕೊ ಬನ್ನಿ.
ಎಂತ?
ತೆಂಗಿನ ಎಣ್ಣೆ ಮಾರ್ರೆ. ಪಕ್ಷತ್ ಬೀಸ್ದವ್ರಿಗೆ ಕುಡ್ಸ್ರೆ ಪಕ್ಕನೆ ಕಡಿಮೆ ಆಗ್ತದೆ ಮಾರ್ರೆ.
ಎಣ್ಣೆ ಎಂಬತ್ತಿಗೆ ಬಾಯಲ್ಲಿ ನೀರು ಸೊರಿತಿತ್ತು.
ಕಡಬಾಯಿ ನಿಮ್ದು ಸೊರಿಸ್ಕಣಿ ಒರ್ಸ್ಕಣಿ.
ಹೌದು. ಆ ಎಣ್ಣೆ ನಿನ್ ತಲೆ ಹಾಕಿದ್ದು ಕೂಕೇಳು.
ತೆಂಗಿನ ಎಣ್ಣೆ ತಲೆಗೆ ಹಾಕುದು, ಮತ್ತೆ ಅಲ್ಲಿ ಹೊಟ್ಟೆಗೆ ಹಾಕುದಲ್ಲ.
ಎಂತ ನಂಗೆ ಪಕ್ಷೋತಿ ಬೀಸಿತ?
ಮತ್ತೆ ಕೈ ಬಾಯೆಲ್ಲ ವಾರಿ ಐತಲ್ಲ.
ನಾನು ವಂಶದಿದ್ದು ಕಾಯಿಲೆಲ್ಲ ಕರಿಬೇಡ ನನಗೆ.
ಅಲ್ಲ, ಮತ್ತೆಂತ ಅದ್ ನಿಮ್ಗೆ?
ಅದು ಇತ್ತೀಚೆಗೆ ನಂಗೆ ಸಿಟ್ಟು ಬಂದ್ಕೊಂಡು ಹಾಗೆ
ಅದು ನಿಮ್ಗಂದೇಳಿ ಅಲ್ಲ. ವರ್ಷ ಆದ್ಮೇಲೆ ರಕ್ತ ಬಲ ಕಡಿಮೆ ಆಗ್ತಲ್ಲ, ಆ ಗಂಡಸರಿಗೆಲ್ಲ ಹಾಗೆ. ಸಿಟ್ಟು ಬಂದ ಕೂಡ ಕೈ ಬಾಯಿ ಎಲ್ಲ ವಾರಿ ಆಗ್ತದೆ. ಮದುವೆ ವರ್ಷ ಹೋದವರಿಗೆ ಎಲ್ಲರಿಗೂ ಹೇಳುದು, ಮನೆಗೆ ಹೆಂಡತಿ ಜೋರೇ ಬೇಡ, ಹಿಂಗೆ ಕೈ ಬಾಯಿ ಎಲ್ಲ ವಾರಿ ಆಗ್ತದೆ.
ಇವಳು ಮತ್ತೆ ಕೇಳಿ, ಎಂತದ್ದು ಹೇಳುದು ಬೇಡ. ಹೌದಾ? ಕೊಡ್ಲ ಕೊಡ್ಲ ಅಂತ ಹೇಳಿ, ಎಂತ ಕೊಡ್ಲ ಅಂತ ಹೇಳಿ.
ಹೇಳುದಾ? ಮದುವೆ ನಾಳೆ ಅಂದ್ರೆ 12 ವರ್ಷ ಹೋತ್. ಒಂದು ಸೀರೆ ಇಲ್ಲಿ, ಲಂಗೋ ಇಲ್ಲಿ, ಒಂದು ರೌಕೆಯಲ್ಲಿ ಎಂತ ಕೊಟ್ಟಿರ್ಯಾ?
ಅದು ಕೊಡದೆ ಕಾರಣ ಇತ್ತು.
ಎಂತ ನಿಮ್ ಕಾರಣ ಇಲ್ಲದೆ ಮಾತೇ ಇಲ್ಲ ಮಾರ್ರೆ, ನಿಮ್ ಕಾರಣ ಒಳಗೆ ಸಿಕ್ಕಬಿದ್ದು ಹೋದೆ ನಾನು.
ನನ್ನ ಜಾಗಕ್ಕೆ ಬಂದ ಇಬ್ಬರೇ ಹಂಗೆ. ಮದುವೆ 12 ವರ್ಷದೊಳಗೆ ಹೆಂಡತಿ ಸೀರೆ ಕೊಟ್ರೆ ನಾ ಸತ್ತೋತ್ ನಾನು.
ನಿಮ್ ಜಾತಕ ಬರೋದು ಭಟ್ರ, ಕದೋಡಿ ಭಟ್ರ, ಸಾರ್ಕಿ ಭಟ್ರ, ಕಟ್ಟಿ ಐತಲ್ರ?
ಅವ್ರು ಯಾರು ಅಲ್ಲ. ಕಟ್ಟಿ ಅಲ್ಲ, ಮತ್ತೊಂದು ಅಲ್ಲ.
ಬೀಸಡಿ ಭಟ್ರ?
ಅದಲ್ಲ. ನಮ್ಮೂರಿನವ್ರು ಅವ್ರು ಹೋಯ್.
ಯಾರು?
ಆ ಭಟ್ರು.
ಭಟ್ರು ಹೋಯ್, ನೀವೊಂದು ಉಳ್ಕೊಂಡಿದ್ಯಲ್ಲ.
ಹೌದು. ಈಗ ಕೊಡ್ಲ ಅಂತ ಹೇಳ್ತಿದ್ದೆ.
ಹೌದಾ? ನಿಮ್ಗೆ ಎಂತಾರು ಗೊತ್ತಾಗ್ತದೆ ಗಣಸ? 3 ದಿನ ಆಯ್ತು, ಹೌದಾ? ಅಯ್ಯಪ್ಪ, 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 ಸತ್ತೋದೆ.
ಮುಟ್ಟು ಬೇಡ, ಹುಳು ಐತೆ ಅದ್ರಾಗ.
ಇಳ್ಕೊಳ್ ಮಗ.
ಅಲ್ಲ, ಹೊಕ್ಕ ಮನಿಗೋ ಕಡ.
ಎಂತಾತಿಲ್ಲ, ಎಂತಾತಿಲ್ಲ, ಎಂತ?
ಕಡ, ಹೊಕ್ಕ ಮನಿಗೋ.
ಇಲ್ಲ ಇಲ್ಲ.
ಆಯ್ತು, ನಿನ್ ಕರ್ಮ ಆಯ್ತು.
ಎಂತ ಇಲ್ಲ, ಹೆದರ್ಕೊಂಡ್ ಮಗ.
ಹೋಗಿ ಬಾನ್ಕಟ್ಟೆ ಮಿನ್ಕ ಬಾದ್ರೆ ಹುಳು ಐತೆ, ನಿನ್ ಮೈಗೆಲ್ಲ ಹುಳು ಹರಿಯುತ್ತೆ ಈಗ. ಮತ್ತೆ ಸಾಯ್ದಾಗೈತೆ.
ಅದು ನಿನ್ನ ಮನೆ ಹುಳು ಹರಿತ.
ಎಷ್ಟು ಗೆದ್ದಿ ಮೇಲೆ ಧೂಳು ಇತ್ತೇನೋ ಅದ್ರಾಗ.
ಧೂಳು ಇರ್ಲಿ.
ನೀರಾಕಿ ಸೈನ್ ಅದಕ್ಕೆ.
ನೀರ್ ಹಾಕುದ ಒಡೆಯರು ಹೇಳೋದು.
ಎಂತ ಹೇಳಿದ್ರು?
ನೀರು ಒಂದು ಹಾಕೊಡೋದು.
ಓ, ನೀರ್ ಹಾಕಿದ್ರೆ ಹೊರಗೆ ತಂದಿರಕತ್ತೆ.
ಹೌದು.
ಕೊಡೋತ್ತಿಗೆ ಹೇಳಿರಕತ್ತೆ. 6 ತಿಂಗಳು ಬರಕ್ಕೆ ಮತ್ತೆ ಕೊಡುದಿಲ್ಲ, ಇದನ್ನೇ ಉಪಯೋಗಿಸ್ಕೊಂಡಲ್ಲ.
ಹೌದೌದು. ಎಂತದೇ ಮಾಡಿದೆ ಇದು?
ಇನ್ನು ಹುಲ್ಲು ಮನೆ ಸತ್ತಿರಿ ಆಚಿಚ್ಚ ಮನೆ ಕಂಡು ಘನ ಮನೆ ಕಟ್ಟಿ.
ಮನೆ ಕಟ್ಟುದಿಲ್ಲ ನಾನು. ಈ ಮನೆ ಹೊರತು ನೀನು ಮಂಡಿ ಮೇಲೆ ಬೀಳುತ್ತೆ, ನಾ ಮನೆ ಕಟ್ಟು.
ನನ್ನ ಮಂಡಿ ಮೇಲೆ?
ಹೌದು.
ಮನೆ ಬೀಳೋದ್ರೊಳಗೆ ಎದ್ದು ಓಡಿ ಹೋಗ್ತೆ ನಾನು. ನಿಮ್ ಕಂಡ ಹೋರಿ ಕಂಡ ಮನಿ ಕಂತಿಲ್ಲ ನಾನು.
ನೀ ಹೊಕ್ಕಿ ಕಣ ಹಾರಿ ಹೋತೆ.
ಹಕ್ಕಿ ಕಂಡ ನಿಮ್ಗಿಂತ ಸೊಪ್ಪುರಿದ್ದೆ ಎದ್ದು ಓಡಿ ಹೋಗ್ತೆ ನಾನು.
ಹೌದು.
ನಿಮ್ದಟ್ಟು ಹೋರಿ ಕಂಡ ಮನಿ ಕಂತ. ನಿಮ್ ಮನೆ ಬಿದ್ದುದು ಗೊತ್ತಾಗ್ತಿಲ್ಲ, ಎಂತ ಬಿದ್ದುದು ಗೊತ್ತಾಗ್ತಿಲ್ಲ.
ಹಾ ಹಾ. ಹೌದಾ?
ಹಾ.
ದೇಹದಲ್ಲಿ ಒಳಗಿತ್ತು ಹೋದ.
ಯಾವ್ದು ದೇಹದ ಹಲ್ಗೆ ಅದ?
ಹಾ.
ಹೊರ್ಟು ಹೊಡ್ದ?
ಹಾ.
ಅಲ್ಲ, ಮೊನ್ನೆ ಹೊತ್ತ ಪತ್ತಿ ಪ್ಯಾಟಿಗೆ ಹೋಗಿ ಬಂದಾರ.
ಹಾ.
ಮಣಿ ಅಂದ ಹೈಕ ಕೂಕೊಂಡು ಉಂತಿದ್ರಿ ಅಲ್ಲ?
ಪ್ಯಾಟಿ ಮೇಲೆ ಹೋದ ಮತ್ತೆ ಹೋಗಿ ಬಂದಾನ.
ಹಾ.
ನಾ ಯಂತ್ರ ಮೇಲೆ ಕೂಕೊಂಡು ಕೂಕೊಂಡು.
ಅದು ನಿಮ್ಗಂದೇಳಿ ಅಲ್ಲ, ನಿಮ್ ಕಣ್ಣಾಗಿನ ಗಂಡಸ್ರಿ ಕೆಲವರಿಗೆ ಪ್ಯಾಟಿಗೆ ಹೋಗಿ ಬತ್ರಿ ಅಲ್ಲ, ತಿಪ್ಪಳು ತಿರುಗತ್ತೆ.
ಹಾ.
ದೇಹದ ಹಲಗಿ ಮಣಿ ಅಂತದ್ದು ಗೊತ್ತಾತಿಲ್ಲ.
ಹಾ.
ಹಾಯ್ಕಂದು ಕೂಕಂದು ಉಂಬುದು.
ಹೌದು.
ಹಾ.
ದೇವರ ಹೊರಗೆ ಹಾಕಿ ಮನೆ.
ಹಾ.
ನಿನ್ ಕಡೆ ಇದ್ದ ಹೆಂಗಸಿ ಮನೆಗಿದ್ರೆ ಮನೆ ಮತ್ತೆ ಮಾಟ ಮಾಡೋದು ಬೇಡ.
ಹಾ. ಹಾ.
ನೀ ನನ್ನ ಮನೆಗೆ ಇಪ್ಕ.
ಹಾ.
ಇವತ್ತು ಹೊಯ್ಡು.
ಹೊಯ್ಡು ಅಂದ್ರೆ ಎಂತದ?
ಹೋಗ.
ಮನೆ ಬಿಟ್ಟು ಹೋಗ್ ಹಾಪ್ದ?
ಹಾ, ಹೋಗ.
ಯಾರ?
ನೀನು.
ನಾನ ಮನೆ ಬಿಟ್ಟು ಹೋದ್ನ?
ಹಾ. ಹಾ.
ಹೋಪತಿ ಸುಮ್ಮನೆ ಹೋದ್ನ?
ಎಂತ ಹೊಟ್ಟೆ?
ನಿಮ್ಮನ್ನ ತೆಗ್ದಿಕ್ಕೆ ಹೋತೆ.
ತೆಗಿತ್ಯಾ?
ಹೌದು, ಒಂದೇ ಬಾರಿ ತೆಗುದಿಲ್ಲ.
ಹಾ.
ದಿನಾ ಉಂಬತ್ತಿಗೆ ನಿಧಾನ ಸಾಯದೊಂದು ಔಷಧಿ ಇತ್ತು.
ಹಾ. ಹಾ. ಹಾ.
ಈ ವರ್ಷ ಮಳೆಗಾಲದಾಗ ಒಬ್ಬರು ಹೇಳಿ ಕೊಟ್ಟಿಲ್ಲ.
ಹಾ.
ಹಾ?
ಹಾ.
ಅದ್ ದಿನಾ ಉಂಬತ್ತಿ ಹಾಕಿ ಕೊಡ್ತೆ.
ಹಾ.
ಒಂದ್ ವರ್ಷ ಬಿಟ್ಟು ಸತ್ತೋದ್ರಿ ನೀವು.
ಹಾ, ಅವನು ಸತ್ತ.
ಹಾ.
ಇವಳು ಕೋಣೆ ಒಳಗೆ ಕೊಳಿತಾ ಇದ್ದಾಳೆ ಈಗ.
ಇಲ್ಲ, ಅವಳು ಹೊರಗೆ ಬಂದೈತ್ ಮಾರ್ರೆ, ನಿಮ್ಗೆ ಗೊತ್ತಿಲ್ಲ ನಾನು.
ಸಾಯ್ಲಿ ಇವಳು.
ಅದ್ ಬೇಡ, ನಾ ಅದನ್ನ ಮಾಡುದಿಲ್ಲ.
ಹಾ. ಹಾ.
ಕುತ್ತಿಗೆ ಕರಿಮಣಿ ಬೇಕ.
ಹಾ.
ಆ ಇವತ್ತೇ ಮನೆಗೆ ಹೋತೆ.
ಹಾ. ಹಾ.
ಅಬ್ಬಿಗೆ ಒಂದು ಕೊಂಬತ್ ಮಾಡಿ ಹೇಳಿ ಕೊಟ್ಟು ನಿಮ್ಗೆ ಹೊಡಿ ಬತ್ತಿ ಮಂಗಳಾರತಿ ಮಾಡಿಸ್ತೇನೆ.
ಹಾ. ಹೋಗೆ ಹೋಗೆ.
ಹಾ.
ಅಬ್ಬಿ ಹಂಗೂ ಇಲ್ಲ, ಮಗಳು ಹಂಗೂ ಇಲ್ಲ.
ಹಾ.
ಇವತ್ತ ನೀವು ಯಾರು ಹೇಳಕಂತ?
ಮಗ ಕಾಣಬೇಡಿ ಅಲ್ಲ, ಅದು ಸೋಮವಾರಕ್ಕಿಂತ ಮೊದಲೇ ಮಂಗಳವಾರ ಹೋಯ್ತಲ್ಲ.
ಬುಧವಾರ ಬಪ್ಪ ನಡ್ಬಿಡುದಿಲ್ಲ.
ಕಿಚಡಿ ಬುಧವಾರ ಬೇಡ, ಕಾಯ್ಬೇಡಿ ಅತ್ತೆ. ಎಂತ ಹೇಳದ್ ನೀವು?
ಹಾ, ಅಬ್ಬಿ ಹಂಗೂ ಇಲ್ಲ, ಮಗಳು ಹಂಗೂ ಇಲ್ಲ ನಾನು.
ಮದುವೆ ಮೊದಲು ಏನ್ ಮಾಡ್ತಿದ್ರಿ?
ಎಂತ ಮಾಡ್ತಿದ್ದಿ?
ದಿನಕ್ಕೆ ಮೂರ್ ಸರ್ತಿಗೆ ಬಂದ ನಮ್ಮನೆ ಬಂದು ಜಗಲಿ ಮೇಲೆ ಒರ್ಕುದ, ಬರೀ ಒರ್ಕುದ.
ಹಾ. ಹಾ ಹಾ ಹಾ.
ನನ್ನೇನ್ ಮದುವೆ ಹಾಕಿದ್ರೆ ಮೊದ್ಲ ಒಳ್ಳೆ ಗೋಂಕ್ರ ಕೆಪ್ಪಿ ಬಾಯಿ ಮಾಡ್ಕೊಂಬ ನಾನು ಅಬ್ಬಿ ಕಣ್ಕೆ ಅಂತ ಹೇಳುದ, ಏ ನನ್ನ ಮಾಯಾ, ಏ ನನ್ನ ಮಾಯಾ ಅಂದ್ರೆ ರಾಗು ಹೇಳುದ.
ಹಾ. ಹಾ. ಎಂತ ಮಾಡುದು? ಹೌದಾ?
ಹಾ.
ನಿನ್ನ ಅಬ್ಬಿ ಅಂತ ಮಾಡ್ತಿದ್ದ ಕಣ್, ಚೋನ್ ಕೆಪ್ರಿ ಬಾಯಿ ಮಾಡ್ಕೊಂಡು.
ಏನ್ ಹೇಳ್ತಿದ್ದಾಳೆ? ಏ ದೇವ್ರ, ಆ ಬ್ರಹ್ಮನಿಗೆ ಎಷ್ಟು ಕಷ್ಟ ಐತೇನು? ನಿಮ್ದು ಗೋಂಕ್ರ ಕೆಪ್ಪಿ ಬಾಯಿ, ಅವಳು ಚೊನ್ ಕೆಪ್ಪಿ ಬಾಯಿ. ನನ್ನ ನಿಮಗ್ ಕಟ್ಟಿ ನನ್ ಗುಳುಮ್ಮ ಬಾಮಿ ಹೊತ್ತ ಕಡೆ ಮರೆತಾತೆ.
ಇಲ್ಲ, ಹಂಗ ಇಲ್ಲ. ನಿಮ್ಮ ಮನೆ ಬಂದ್ರೆ ಸಾಕು, ಹೇಳಿನ ಒಳಗ ಜಗಲ ಮೇಲೆ ಕೂತ್ಕೋ, ಕುಡಿತ ತಿಂತ ನೀನ್ ನಂದು ಕಟ್ಟಿ ಬಿಟ್ಟ ನೀನು.
ಹಾ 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 ಹಾ. ಹಾಗಾದ್ರೆ ಮದಿ ಇತ್ತ ನಿಮ್ಗೆ?
ನೀನಂದ್ರೆ ನಿನ್ನ ಅಬ್ಬಿನ ಆತೈತಿ.
ಅಂತ ಮತ್ತೆ ಇಷ್ಟೊತ್ತಿಗೆ ಅಬ್ಬಿ ಇರ್ಕಿತ್ತಿಲ್ಲ ಈಗ, ನಿಮ್ ಹೆಣ ಬೀಳ್ತಿತ್ತಿಲ್ಲ ಈಗ.
ಎಂದಾಗ ನಿನಕ್ಕಿಂತ ಹೆಚ್ಚಿನ ಮದುವೆ ಆತಿದ್ದಿ ಅಂತ ಹೇಳೋದು.
ಅದೆಂತಂದ್ ಬಿಡಿಸಿ ಹೇಳಿ ಸರಿ. ಇದಾಗಿ ಹೇಳ್ಕೊ ಹೋಗ್ಬಿಡ್ತಿತ್ತ ನಿಮ್ಗೆ? ಅಲ್ಲ, ಈ ನಮ್ಮನೆ ಹೊಡೆದ್ರಲ್ಲ ಎಂತಕ್ಕೆ?
ಹಾಗೆ ಹೇಳಕ್ಕ. ಇದು 3 ದಿನ ಆಯ್ತಂದೇಳ, ತಿಂಗಳ 3 ದಿನ ಹೆರ್ಕಂತಿದ್ಯಲ್ಲ.
ಎಂತ ನೆನ್ಸ್ಕೊಂಡ್ರಿ? ಅದಲ್ಲ ಮರ್ರ, ಅದೇ ಪ್ರತಿ ತಿಂಗಳು ಹೊರಗೆ ಕೂಕೊಂಡು ನಿಮ್ಮ ಹತ್ರ ನಾವು ಕೂಕ ಹೇಳುದಿಲ್ಲ.
ಹಾ, ಹೌದು.
ಅದಲ್ಲ, ನಮ್ಮ ಒಡೆಯರ್ ಮನೆ ಕಪಿಲ ದನ ಇಲ್ಲ, ಅದ್ ಮೊದಲು ಕೊಡ್ಪನ್ ಗಂಟ್ಲೆ ಹಾಲು ಕೊಡ್ತಾ ಇತ್ತು.
ಮತ್ತೆ ಹಾ ಹಾ ಹಾ.
ಈಗ 3 ದಿನ ಆಯ್ತು, ಕಣ್ಣಿಗೆ ಹಾಕೊಟ್ಟು ಹಾಲು ಕೊಡುದಿಲ್ಲ.
ಎಂತ ಆಯ್ತಮ್ಮ ನೀನು?
ನಂಗೆ ಗೊತ್ತಿತ್ತು. ಹಾಲು ಕೋಪ್ದ ಅಲ್ಲೇ ಹಾಲು ಕರ್ಕಂದ ಕುಡ್ಕಂದ ಮನಿ ಕಮ್.
ಹಾ ಹಾ. ನಾನಾ
ನೀವು ಕುಡ್ಕೊಂಡ್ ಮನಿ ಕಂಡ್ರೆ ಯಾರಿಗೂ ಗೊತ್ತಾಗ್ತಿಲ್ಲ.
ಅಲ್ಲ, ನಿಂಗೂ ಗೊತ್ತಿಲ್ಲಲ್ಲ, ನಿಂಗೂ ಗೊತ್ತಾಗ್ತಿಲ್ಲ ಬಿಡೋದು.
ಯಾರಿಗೂ ಗೊತ್ತಾಗ್ತದೆ ಹೇಗೆ ಅದು?
ಹೌದು.
ನೀನ್ ಹೇಳಿದಾಗ ನಂಗೂ ತಲೆ ಬಿಸಿ ಆಯ್ತು.
ಎಂತ ತಲೆ ಬಿಸಿ?
ಅದನ್ನ ಬಿಟ್ಕೊ ಹತ್ತಲ್ಲ. ಅದು ಹಿಂಡೆ ಇಪ್ಕಿಲ್ಲ ಕಣ.
ಎಲ್ಲಿ ಗೊತ್ತ?
ಬಿರ್ಬನ್ ಗುಂಡಿ ಇತ್ತಲ್ಲ.
ಬದಿ ಬದಿಯಲ್ಲ.
ಹೌದು. ಅಲ್ಲ ಕೆಳ ಬದಿ ಒಂದು ಹಾಸ್ಕಲ್. ಅವ್ರ ಮೇಲೆ ಒಂದು ಗುಂಡು ಕಲ್.
ಸಣ್ಣ.
ಹೌದು, ಅವ್ರ ಮೇಲೆ ಹಾಸು.
ಸುಳ್ಳು ಹೇಳ್ಕೊಂಡು ಇರ್ತಿದ್ದೆ, ಆಲೋಚನೆ ಮಾಡ್ಕೊಂಡಿರಿ.
ದೇವ್ರಣ.
ದೇವ್ರನ್ನ ಗಿವ್ರನ್ನ ಅಂತ ಕೊಟ್ಟರು ಎಂಬುದಿಲ್ಲ.
ನಿನ್ ವಾಕ್ಯ.
ಮಾತಾಡಿ ಪಿಂಗಡಿ ಅಂತ ಬರ್ದೆ.
ಕರ್ಕೊಯ್ತು.
ಒಟ್ಟಿಗೆ ಅಪ್ಪ ಬನ್ನಿ.